ಇವಾಗ ರಾಜಕಾರಣ ಅಂತ ಹೇಳಿದ್ರೆ ಕುಟುಂಬ ರಾಜಕಾರಣ ಆಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಶಿವಕುಮಾರ್ ತಮ್ಮನಿಗೆ ಕೊಟ್ಟಿದ್ದಾರೆ, ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ಅವರ ಸಹೋದರಿಗೆ, ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಪುತ್ರಿಗೆ ಸಿಗತ್ತೆ ಅಂತ ನೆಕ್ಸ್ಟ್ ಇದೆ. ಸೊ ನಿಮಗೆ ಈ ಒಂದು family politics ನೋಡಿದ್ರೆ ಎಷ್ಟು ಸರಿ ಅನ್ಸುತ್ತೆ?
ಖಂಡಿತ ಸರಿ ಅನ್ಸಲ್ಲಮ್ಮ, ಖಂಡಿತ ಸರಿ ಅನ್ಸಲ್ಲ. ನಮಗ್ ನಾವೇ ಎಲ್ಲ ಒಟ್ಟಾಗಿ ನಿಂತ್ಕೊಂಡು ಮಾಡ್ಕೊಂಡ್ರೆ ಮತ್ತೆ ಮುಂದಿನ ಬರೋ ಪೀಳಿಗೆಗೆಲ್ಲ ಏನಮ್ಮ ಮಾಡ್ತಾರೆ ಜನಕ್ಕೆ? ಏನೂ ಮಾಡಲ್ಲ. ಹೊಸಬರಿಗೆ ನಾವು ಸಹಾಯ ಮಾಡಬೇಕು, ಹೊಸಬ್ರನ್ನ ಎಂಕರೇಜ್ ಮಾಡಿ ಮುಂದೆ ತರಬೇಕು. ಅವಾಗೇ ರಾಜಕೀಯ ಉದ್ಧಾರ ಆಗೋದು, ರಾಜಕೀಯ ಪರಿಸ್ಥಿತಿ ಉದ್ಧಾರ ಆಗೋದು. ಅವ್ರವ್ರ ಮನೆಗೆ ಮಾಡ್ಕೊಂಡು ಅವ್ರವ್ರನ್ನೇ ಇಟ್ಕೊಂಡ್ರೆ ಎಲ್ಲಮ್ಮ ರಾಜಕೀಯ ಇಂಪ್ರೂವ್ಮೆಂಟ್ ಆಗುತ್ತೆ? ನಮ್ಮಂಥ ಬಡವ್ರಿಗೂ ಏನೂ ಇಲ್ಲ, ತಿನ್ನೋರೇ ತಿಂತಾರೆ ಹೆಗಣತ್ತರ. ಇಂಥದ್ದು ಮಾಡುವಾಗ ಮತ್ತೆ ಎಲ್ಲಮ್ಮ ಉದ್ಧಾರ ಆಗುತ್ತೆ? ರಾಜಕೀಯ ಎಲ್ಲ ಹೊಲಸೆದ್ದು ಕೂತಿದೆ, ಎಲ್ಲ ಅವ್ರವ್ರ ಮನೆಗೆ ಅವ್ರವರೇ, ಮತ್ತೆ ಇನ್ನೇನಮ್ಮ ಮಾಡ್ತಾರೆ?
ಈಗ ಪಕ್ಷದಲ್ಲಿ ಕಾರ್ಯಕರ್ತರು ನಮಗ್ ಟಿಕೆಟ್ ಸಿಗುತ್ತೆ ಅಂತ ವರ್ಷಾನುಗಟ್ಲೆ ದುಡಿತಾರೆ, ಜಗಳಗಳು ಮಾಡ್ಕೊಳ್ತಾರೆ. ಬೇರೆ ಹಿಂದೂ ಮುಸ್ಲಿಂ ಗಲಾಟೆ ಆದ್ರೆ congress bjp ಪ್ರತಿಭಟನೆ ಸಾಕಷ್ಟು ನಡೆಯುತ್ತೆ, ಅವರ ಜೀವಗಳು ಹೋಗ್ತಾ ಇದೆ. ಆದ್ರೆ ರಾಜಕಾರಣಿಗಳು ಒಂದೇ ತಟ್ಟೆಯಲ್ಲಿ ಅನ್ನ ತಿನ್ಕೊಂಡು ಆರಾಮಾಗಿ ಇರ್ತಾರೆ.
ಖಂಡಿತ ಖಂಡಿತ ತಾಯಿ.
congress
ನೋಡೋ ಕಣ್ಣಿಗೆ ಎಲ್ಲರೂ ಬೇರೆ ಬೇರೆ ತರ ಕಾಣ್ತಾರೆ, ಜೊತೆಲಿದ್ದಾಗ ಎಲ್ಲರೂ ಒಟ್ಟಿಗೆ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾರಮ್ಮ. ನೋಡಿ ನೋಡಿ ಜನಗಳಿಗೆ ಕಣ್ಣು ಮಂಜಾಗೋಗಿದೆ. ಆದ್ರೆ ಹೇಳ್ಕೊಳ್ಳೋಕೆ ಯಾರಿಗೂ ಆ ಶಕ್ತಿ ಇಲ್ಲ ತಾಯಿ, ನಮಗೂ ಇಲ್ಲ. ಹೇಳಿದ್ರೆ ಏನ್ ಪ್ರಯೋಜನ? ಒಂದು ಕೈಯಿಂದ ಧ್ವನಿ ಎತ್ತಕ್ಕಾಗಲ್ಲ, ಲಕ್ಷ ಕೋಟಿ ಜನ ಮುಂದೆ ಬಂದ್ರೆ ಅದು ಎತ್ತಕ್ಕಾಗೋದು. ರಾಜಕೀಯ ತುಂಬಾ ಹೊಲಸೆದ್ದೋಗಿದ್ಯಮ್ಮ ಇವತ್ತಿನ ದಿನದಲ್ಲಿ. ಮಂಗಳಮುಖಿಗಳಿಗೂ ಏನೂ ಸಹಾಯ ಆಗೇ ಇಲ್ಲ ಇವತ್ತವರೆಗೂ. ಎಲ್ಲೋ ಏನೋ ಮಾಡ್ತೀನಿ ಅಂತಾರೆ, ನಾವು ಆಶ್ವಾಸನೆ ಇಟ್ಕೊಂಡು ನಾವು ಮುಂದೆ ಬರ್ತೀವಿ, ಐದು ವರ್ಷಕ್ಕೊಂದ್ಸಲ ಓಟ್ ಹಾಕ್ತೀವಿ, ಏನಮ್ಮ ಪ್ರಯೋಜನ ಸಿಕ್ಕಿದೆ ನಮಗೆ? ನೋಡಿ ಇವಾಗ ನಾವು ದುಡಿಯೋಕೆ ಹೋಗ್ಬೇಕು ಈ ಬಿಸಿಲಲ್ಲಿ, ಇದು ನಮ್ಮ ಜೀವನ.
ಏನ್ ಕೆಲಸ ಮಾಡೋದು ನೀವು?
ಏನು ಕೆಲಸ ಇಲ್ಲಮ್ಮ, ನಾವು ಭಿಕ್ಷಾಟನೆ ಮಾಡೋರು. ನೋಡಿ, ಅದೇ ಈಗ ನಮ್ಮನ್ನು ಕೊಡ್ತಾರೆ ನೋಡಿ, ಅವರೇ ನಿಜವಾದ ನಾಯಕರು. Thank you ಮಾ.
ಓಕೆ, ಯಾರು ಪ್ರಧಾನಿ ಆಗ್ಬೇಕು ನೆಕ್ಸ್ಟ್?
ಖಂಡಿತವಾಗೂ ಮೋದಿ, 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 ಮೋದಿ.
ಓಕೆ, ಮೋದಿನೇ ಆಗೋದು.